ಯಾಕ ಏನೋ ಹೇಳ್ತಿತ್ತಲ್ಲೇ ಬೆಳಿಗ್ಗೆ ಮಾಮ. ಅದಕ್ಕೆ ಬೇರೆ ಕೊಡಂಗಿದ್ರೆ ಬತ್ತೀವಿ ಅಂತ ಹೇಳಿದ್ವಿ. ನಾವಿಲ್ಲಿದ್ದಾಗ ಹೆಂಗೆ ನೋಡ್ಕೊಂಡ್ವಿ ಒಂದೀಟು ನೆನ್ಸಲ್ಲ. ಅವ್ರು ಬಂದ್ಮೇಲೆ ಅವ್ರಿಗೆಲ್ಲ ಕುಡಿಕೊಂಡ್ರದೆಲ್ಲನ ಅಲ್ಲಿ ಕೊಟ್ಟವ್ರೆ. ಹ್ಞೂ ನಮ್ಮ ಅತ್ತೇನೂ ನಮ್ಮ ಮಾಮ ಬೋಲ್ ಒಳ್ಳೆಯಾರಲ್ಲ. ಹ್ಞೂ ಎಲ್ಲೋ ಇದ್ದಾರ್ಗೆ ಬೋಲ ಆಸೆ. ಹ್ಞೂ ಹತ್ರ ಇದ್ದು ನಾವು ನೋಡ್ಕೊಂಡಾರ್ಗೆ ಹ್ಞೂ ಹೋಗಿ ಅಲ್ಲಿ ಸೇರ್ಕೊಂಡವ್ರೆ ಅಲ್ಲಿ ಸೇರ್ಕೊಂಡವ್ರೆ, ಹೋಗಿ ತಂಗಿನ ಮನೆಯ ಸೇರ್ಕೊಂಡವ್ರೆ. ಇವ್ರಿಗೇನು ಬಂದಿತ್ತು ಅಂತ ಬೈಕೆಂಬ್ತಾಳಂತೆ ಆ ಅಜ್ಜಿ. ಬೈಕೆಂದ್ರೆ ಬೈಕೆಂಬ್ಳಾಳು. ಏ ಬಿಡು, ತಲೆ ಕೆಡಿಸ್ಕೊಬೇಡ. ಹ್ಞೂ ಆಮೇಲೆ ಅವ್ರು ಬಂದಂಗೆ ನೋಡ್ಕೊಂಬಂತೆ ಸುಮ್ಮನೆ ಯಾಕೆ. ಋತು ಬರ್ತಾ ಇದ್ದಾಳೆ. ಋತು ಬಾರಮ್ಮ, ಯಾವಾಗ ಬಂದೆ? ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿದ್ದೀನಿ ರೀ ತಾತೆ, ನೀ ಚೆನ್ನಾಗಿದ್ದೀರಾ? ಗೊಂಬೆಲತ್ತೆ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀವಮ್ಮ, ಬಾ ಒಳಕ್ಕೆ, ಕಾಪಿ ನನಗೆ ಕಾಸ್ತೀನಿ ಬಾರ್ದಳಮ್ಮ. ನಮ್ಮ ದಣಮ್ಮಂತೂ ಬರೋದೇ ಇಲ್ಲಪ್ಪ ಇತ್ತೀಚೆಗೆ. ಹ್ಞೂ ತಂಗಿ ಮನೆ ಅಂತ ಹೇಳಿ ಬರೋದೇ ಇಲ್ಲ, ಮರ್ತು ಬಿಟ್ಟೈತೆ. ಹ್ಞೂ ನಮ್ಮಮ್ಮ ಏನು ಎಣಸ್ಕೊಂತ ಇರುತ್ತೆ ನೋಡಪ್ಪ, ನಮ್ಮ ಅಕ್ಕಯ್ಯ ಬರ್ದಂಗೆ ಆದ್ಲು ಅಂತ. ಏ ಇತ್ಲಾಗ ಒಂದಿಟ್ಟು ವಾರ ಇಚ್ಚಿಗಾತ ಮನೆ, ಇತ್ಲಾಗ ಒಂದಿಟ್ಟು ಬೈಲಾಗ ಇದ್ರಲ್ಲ ನೀವು, ನಾನು ಇತ್ಲ ಬರೋದೇ ಇಲ್ಲ ಅಲ್ಲೇನೆ. ಹ್ಞೂ ಏ ಬಿಡಕ್ಕ ಅಂತ ಸುಮ್ಮನೆ ಆಗ್ತೀನಿ, ಅಲ್ಲೇ ಇರ್ತೀನಿ. ಹ್ಞೂ ಬರೋಲ್ಲ ಏನಿಲ್ಲ. ಈಗ ಇಲ್ಲಿ ಯಾಕೋ ಬಂದ್ವಿ ಇಲ್ಲಿ ಯಾರು ಮಂತಕ್ಕನ, ಅದಕ್ಕೆ ನಮ್ಮ ಋತಂ ಬಾರ ಅಜ್ಜಿ ಮಾತಾಡ್ಸ್ಕೊಂಡು ಹೋಗೋಣ ರೀತಾತೇರ್ನ ಅಂದ್ಲು. ಅದಕ್ಕೆ ಬಂದ್ವಿ ನಡೀರಿ. ಪಾಪ ಏನು ಮಾಡ್ತಾನೆ ಮನಿಕೇಣವ್ನಿ ಇವಾಗಿನೂ ಸ್ನಾನ ಮಾಡಿಸಿ ಬಿಸಿ ಬಿಸಿ ನೀರು ಹಾಕಿ ಮನಸ್ಸಿದಿ ಬಾರ್ದಡಮ್ಮ ಬಾ. ನೀನಂತೂ ಬರೋದೇ ಇಲ್ಲಮ್ಮ. ಹ್ಞೂ ಯಾಕ ನಮ್ಮ ಮೇಲೆ ಪ್ರೀತಿ ನಿನಗೆ ಕಮ್ಮಿ ಆಗ್ಬಿಟ್ಟೈತಿ. ಮೊದಲು ರೀತಾ ರೀತಾ ಅಂತ ಹೇಳಿ ಬೋಲ್ ಆಸೆ ಮಾಡ್ತಿದ್ದೆ, ಈಗ ಮೊಮ್ಮಗಳಿರೋದಕ್ಕೆ ಋತು ಋತು ಅಂತ ಹೇಳಿ ಇವ ಮೊಮ್ಮಗಳ ಮೇಲೆ ಜಾಸ್ತಿ ಅಲ್ವೇ. ಮೊದಲು ನನ್ನಂತೂ ಬೋಲ್ ಇಷ್ಟಪಡೋದು ಕಣ ಋತು. ಹ್ಞೂ ನಿಮ್ಮ ಅಜ್ಜಿ ಹ್ಞೂ ಇತ್ತೀಚೆಗೇನೆ ಹ್ಞೂ ರೀತಾ ಅಂದರೆ ಬೋಲ್ ಆಸೆ ನಾನಂದರೆ. ಹ್ಞೂ ನಮ್ಮ ರೀತಾ ಅಂದ್ರೆ ಬೋಲ್ ಆಸೆ ಕಣ ನಮ್ಮ ದಡಮ್ಮಗೆ. ಈ ನಡುವೆನೇ ಯಾಕ ಬರ್ದಂಗತ್ ಬಾ. ಅಮ್ಮ ಅಮ್ಮ ಅಮ್ಮ. ಓ ಅಕ್ಕೈ ಬಂದ್ಲೇನು ಬಾರ್ರಿ. ಋತು ಬಾರಮ್ಮ, ಉಕ ಬಾ. ಎದ್ದಿದ್ನೇನು ಪಾಪ? ಏ ಇಲ್ಲ, ಮಿಸ್ ಕಾಡ್ತಿದ್ದ ತೋ ಹೋಗ್ತಿದ್ದೆ. ಹ್ಞೂ ಮಿಸ್ ಕಾಡ್ತಿದ್ದೆ. ಇವ್ರಿಗೆ ಮನಸ್ಸು ಈಗಿನ ಹೊರಕ್ಕೆ ಹೋದ್ರು. ಬಾರ ಯಾಕ ನೀನಂತೂ ಯಾಕ ಬರ್ದಂಗೆ ಆದಮ್ಮ ನಮ್ಮ ಮನೆ ಕಡಿಕೆ. ಹೆಂಗ ಸೇನಕ ಇದ್ರಲ್ಲಮ್ಮ ಬಿಡಿ, ನೀನು ಬರೋನ್ ಸೇನಕ್ಕಿರೋರು ನೋಡಕ್ಕೆ ಏನು ಏನು ಇವಾಗೇನೆ ಆತು ನಿಮ್ಗೇನೇನು ತಂದ್ರಿಲ್ಲ ಏನಿಲ್ಲ, ಎಲ್ಲ ಸೇನಕ ಇದ್ದೀರತ್ತ. ಮತ್ತೆ ಯಾವಾಗ ಬಂದು? ಚೆನ್ನಾಗಿದೆಯೇನಮ್ಮ? ಹ್ಞೂ ಚೆನ್ನಾಗಿದ್ದೀನಿ ಕಣಜ್ಜಿ. ಹ್ಞೂ ಚೆನ್ನಾಗಿದ್ದೀನಿ. ಏ ಯಾತ್ರ ಚಂದನೋ ಏನಬ್ಬ. ಹ್ಞೂ ಹಾಂ ನನ್ನ ಮಗ ಚೆನ್ನಾಗಿದ್ದಾನು ಇವಾಗ, ಓಟುನು ಇಲ್ಲದ್ದೆಲ್ಲ ಮಾತಾಡ್ತಾನೆ ಕಣೆ ಲಲಿತಮ್ಮ. ಹೌದೇನು? ಯಾಕೆ ತಳಮ್ಮ, ಯಾಕೆ ಏನಾಯ್ತು? ಯಾಕೆ ಜಗಳ ಮಾಡ್ಕೊಂಬಂದವಳ? ಹ್ಞೂನಕ್ಕ ಜಗಳ ಮಾಡ್ಕೊಂಡೆ ಬಂದಿರೋದು. ಹಸುಗುಣನ್ ಕರ್ಕೊಂಡು ಮನೆಗೆ ಕರ್ಕೊಂಬಂದವನೆ. ಹ್ಞೂ ನಮ್ದೇನೋ ನಮ್ದು ಒಂದು ಸ್ವಲ್ಪ ಜಮೀನಿಂದ ಏನಾನ ಹೆಸ್ರಿಗೆ ಆಗಬೇಕಾಗಿತ್ತು, ನಮ್ಮ ಅಕ್ಕನ ಕೇಳು ನೀನು ಅಂತ. ಅದಕ್ಕೆ ನಿಮ್ಮ ಅಕ್ಕನ ನಾನು ಯಾಕೆ ಕೇಳೋಣ? ಹಾಂ ನಾನು ಯಾಕೆ ಕೇಳ್ಬೇಕು ಹೇಳಿ? ನಾನು ಕೇಳೋ ಅಂಥದ್ದೇನಿಲ್ಲ. ತಮ್ಮಗೆ ನಿನ್ನ ಹೆಸ್ರಿಗೆ ಆಗಬೇಕು, ನಿನಗೆ ಮಾಡಿಸ್ತಾಳೆ ನಿಮ್ಮ ಅಕ್ಕ, ನೀನು ನಿಮ್ಮ ಅಕ್ಕನ ಕೇಳ್ಕ, ನಾನಂತೂ ಕೇಳಲ್ಲ ಅಂತಂದೆ. ಅದಕ್ಕೆ ನಮ್ಮ ಅಕ್ಕನ ಕೇಳಲ್ಲ ಅನ್ನೋದಾದ್ರೆ ನೀನು ನನ್ನ ಮಾತು ಮೀರ್ತಾ ಇದ್ಯಾ ನೀನು? ನನ್ನ ಮಾತು ಕೇಳಲ್ಲ, ನನ್ನ ಮಾತು ಕೇಳಲ್ಲ ಅಂದಮೇಲೆ ಅಂತ ಅಂದರು. ಇಲ್ಲ ಕೇಳಲ್ಲ, ನಾನು ಮಾತಾಡ್ಸೋದಿಲ್ಲ ಅವಳನ್ನ, ನಮ್ಗೂ ಅವ್ರಿಗೂ ಮೊದಲೇ ಆಗಲ್ಲ, ನಮ್ಮ ಚಿಕ್ಕಪ್ಪನೂ ಮಾತಾಡ್ಸಲ್ಲ, ಅದಕ್ಕೆ ನಾನು ಮಾತಾಡ್ಸೋದಿಲ್ಲ ಅಂತ ಹೇಳಿ ಹೇಳ್ದೆ ನೋಡು. ಹ್ಞೂ, ಆವಾಗ ಸುಮ್ಕಾದ್ರು ನೋಡು. ಹಿಂಗೆ ಮತ್ತೆ ಯಪ್ಪ ಯಾವುದಾದ್ರೂ ಒಂದು ಸಮಸ್ಯೆಗಳು ಬರ್ತಾವೆ. ಇವಾಗ ನಮ್ಮ ಗಂಬೆಲೂ ಹಂಗೇನೆ, ಅವರು ನೋಡ್ಕೊಂಬಕ್ ಬಾ, ಇಲ್ಲಿಗೆ ಬಾ, ನೋಡ್ಕೊಬಕ್ಕೆ ಅಂತ ಇದ್ದಾರೆ. ಹ್ಞೂ, ಇವಾಗ ಇವಳು ನಾನು ಭಾಗ ಕೊಟ್ರೇನೆ ಹೋಗೋದು ಅಂತಾರೆ, ಬತ್ತೀವಿ ಗಲಾಟೆ ಮಾಡ್ತೀವಿ ಅಂತ ಹೇಳಿ ಅದ್ರ ಸೇದಾಳ ಅವ್ರ ಅತ್ತೆ. ಅವ್ರ ಅತ್ತೆನೂ ಇನ್ನೊಬ್ಳು ಅವಳು ದೊಡ್ಡಾಳೆ ಇದ್ದಾಳೆ ಅವಳು. ಹ್ಞೂ, ಇನ್ನೊಬ್ಳು ಅವಳು ಇವರ ಅಕ್ಕ ಇದ್ದಾಳೆ. ಹ್ಞೂ, ವಾರ್ಗಿತ್ತಿ ಅವಳು ಮುಂಚಾಗಲ್ಲೆಲ್ಲ ಇದ್ಲಂತೆ, ಇವಾಗ ಬಂದು ಸೇರ್ಕೊಂಡವಳು ಇವ್ರು ಬಂದಿದ್ದಾದ್ಮೇಲೆ. ಹಂಗೆ ಮತ್ತೆ ನಾನು ಒಂದು ಸಮಸ್ಯೆಗಳು ಬರ್ತಾವೆ, ಸುಮ್ಮನೆ ಬೇಜಾರಾಗಬೇಡ. ಅಲ್ಲ, ನಮ್ಮ ಅಕ್ಕ ಹಿಂಗೆ ಕೇಳು, ನೀನು ಕೇಳಲಿಲ್ಲ ಅಂದಮೇಲೆ ಹಂಗೆ ಹಿಂಗೆ ನಮ್ಮ ಅಕ್ಕ ಏನೋ ಅನ್ಯಾಯ ಮಾಡಿಲ್ಲ, ನಮ್ಮ ಅಕ್ಕ ಏನು ನಿಮ್ಮ ಚಿಕ್ಕಪ್ಪ ಮೋಸ ಮಾಡಿದ್ದಾನೆ ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡಿ ಹಿಂಗೆ ಜಗಳ ಆಗಿ ಅದೇ ಬಂದ್ವಿ ಕಂಡ್ರಿ ತತ್ತೆ. ಹ್ಞೂ, ಏನು ಮಾಡೋಣ, ಹಿಂಗಾಗೈತಿ. ಹ್ಞೂ, ನನ್ನ ಜೀವನ ಏನು ಮಾಡೋಕ್ಕಾಗಲ್ಲ, ಹಿಂಗೆ ಜಗಳ ಮಾಡ್ಕೊಂಡು ಬಂದಿದ್ದೀನಿ, ಅದಕ್ಕೆ ಬೇಜಾರು ಒಂಥರ ಬೇಜಾರಾಯಿತು. ಅದಕ್ಕೆ ಬಾರಾಜಿ ಹಿಂಗೆ ಹೋಗಿ ಬರೋಣ ರೀತತ್ತರ ಮನೆ ಹತ್ರ ಅಂತ ಬಂದೆ. ಹಂಗಾರೆ ಪಾಪ ಮಲ್ಕೊಂಡಿದ್ದಾನೇನು, ನಾನು ಪಾಪನ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ. ಸುಮ್ಮನೆ ಬೇಜಾರಾಗಬೇಡ, ಎಲ್ಲಾರ್ದು ಹಂಗೆ ಒಂದು ಎರಡು ದಿನ ಮದುವೆ ಆಗ ಸುಮ್ಮನಾಗಿ ಎಲ್ಲಾರ್ದು ಹಂಗೆ, ನೀ ಏನು ಮಾಡೋಕ್ಕಾಗಲ್ಲ, ಏನಾರು ಒಂದು ಬತ್ತಾ ಇರ್ತವೆ ಹೋಗ್ತಿರ್ತವೆ, ಸುಮ್ಮನಿರು. ಲಲಿತಾ ಕುಕ್ಕಳೆ ಕುಕ್ಕ, ನಾನಂತೂ ಯಾಕೆ ಬರೋದೇ ಇಲ್ಲ ನಮ್ಮ ಅಕ್ಕ ಅಂತ ನಾನು. ಹ್ಞೂ, ನಮ್ಮ ಅಕ್ಕ ಯಾಕೆ ಬರ್ದಂಗಾದ್ಲು, ನನಗೆ ಬರೋಕ್ಕಿಲ್ಲೇ ಹುಡ್ಗನ್ ನೋಡ್ಕೋಬೇಕು, ಓಟು ಪುರ್ಸತೆ ಇರಲ್ಲ, ಇಲ್ಲ ಓಟುನು ಕೆಲಸಗಳು ಇರ್ತವೆ ಮನೆಯಾಗೆ, ಬರೋಕೆ ಆಗ್ತಿರ್ಲಿಲ್ಲ. ಹ್ಞೂ, ಬರೋಣ ಬರೋಣ ಅನ್ಕೊಂತಿದ್ದೆ, ಸುಮ್ಮನೆ ಆಗ್ತಿದ್ದೆ. ಹ್ಞೂ, ಮಾಂಸನ ಕೈತೆ ಅವತ್ತು ಬಂದಿದ್ದೆ ಮಾಮನ ಆಪರೇಷನ್ ಅದನ್ನು ನೋಡ್ಕೊಂಬರೋಕೆ, ನಾನು ಈ ನಡುವೆ ಎಲ್ಲ ಬಂದೇ ಇರಲಿಲ್ಲ. ಹ್ಞೂ, ಚೆನ್ನಾಗಿತ್ತು ಮಾಮ. ಇದೇ ಊರಾಗಿದ್ರು ಬರಲ್ಲ ನೀನು. ಹ್ಞೂ, ಚೆನ್ನಾಗೈತೆ ಮಾಮ, ನಾವು ಬರಲ್ಲ ನೀವು ಬರಲ್ಲ, ನೀವು ಎಲ್ಲ ಚೆನ್ನಾಗೈತಮ್ಮ. ಇವಾಗ ಯಾರನ್ನೂ ಕುರಿದಂಗೆ ಇದ್ದೀರಾ ನೀವು ಇವಾಗ, ಅದಕ್ಕೆ. ಹ್ಞೂ, ಹಂಗೇನಿಲ್ಲ ಕಂಡಳಮ್ಮ. ಹ್ಞೂ, ನಮ್ಮದು ಇವಾಗ ಸಮಸ್ಯೆ ಏನೇನೇ ಬೋಲ್ ಕಷ್ಟ ಇವಾಗ. ಹ್ಞೂ, ಹೇಳ್ಬಾರ್ದು ಇವಾಗ ಯಪ್ಪ, ನಮ್ಗಂತೂ ಬೋಲ್ ಕಷ್ಟ ಇವಾಗ. ಹ್ಞೂ, ನಮಗೆ ಹ್ಞೂ ಅವಾಗ ದುಡ್ಡು ಸಿಕ್ಕಿತ್ತಲ್ಲ ದೊಡಮ್ಮ, ಅದು ಇವಾಗ ನನಗೆ ತುಂಬ ಕಾಟ ಕೊಡ್ತೈತೆ. ಹ್ಞೂ, ಅದಕ್ಕೆ ಇವಾಗ ನನಗೊಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಬೇರೆ ಕಾಡ್ತಾ ಐತೆ, ತುಂಬ ಕಷ್ಟ ಇವಾಗ ನಮ್ಮ ಜೀವನನೂ. ಹ್ಞೂ ಋತು ಬಿಡು, ಬೇಜಾರಾಗಬೇಡ, ನಿನ್ನ ಗಂಡ ಎಲ್ಲ ಬುದ್ಧಿ ಕಲ್ಕೊಂಡು ಅವನು ಬಂದು ಕರ್ಕೊಂಡು ಹೋಗ್ತಾನೆ, ಸುಮ್ಮನಿರು. ಹ್ಞೂ, ಒಂದೆರಡು ದಿವಸ ಬುದ್ಧಿ ಕಲ್ಕಮ್ಮವರ್ಕೊನು ಅವನಿಗೆ ಗೊತ್ತಾಗುತ್ತೆ. ಹ್ಞೂ, ಅವಳು ಹಂಗೆ ಮತ್ತೆ ಅವಳು ಸುಗುಣ ಬೋಲ್ ಒಳ್ಳೆಳಲ್ಲ ಅವಳು. ಹ್ಞೂ, ಎಷ್ಟು ಹಳೆ ಸಂಸಾರಗಳು ಹಾಳು ಮಾಡಿದಾಳೆ, ಎಷ್ಟು ಜೀವನ ಹಾಳು ಮಾಡಿದಾಳೆ ಅವಳು, ಒಳ್ಳಾಳಲ್ಲ ಅವಳು. ಹ್ಞೂ, ಯಾರ್ಗಾನಾತು ತಂದಿಕ್ತಾಳೆ, ತಂದಿಕ್ಕಿ ತಮಾಷೆ ನೋಡ್ತಾಳೆ ಅವಳು ಅಂತಾಳೆ ಅವಳು. ಸುಮ್ಮನಿರು, ಅವನಿಗೆ ಗೊತ್ತಾಗ್ಲಿ ಗೊತ್ತಾಗುತ್ತೆ ನಿನ್ನ ಗಂಡನಿಗೆ. ಹ್ಞೂ, ನಾನು ಒಳ್ಳೆಯವನು ಅಂತ ಅಂದ್ಕೊಂಡಿದ್ದೆ. ಹ್ಞೂ, ಅಂದ್ರೆ ನನಗೆ ಅವಾಗ ಗೊತ್ತಿತ್ತು ಹೇಳು. ಹ್ಞೂ, ಅವ್ನು ನೋಡಿದ್ದೆ, ನಾನೇನು ಹೊಸ್ದಾಗೆ ನೋಡಿರಲಿಲ್ಲ. ಅಯ್ಯೋ, ಅಕ್ಕರ್ನೆಲ್ಲ ನೋಡಿದ್ಮೇಲೆ ತಮ್ಮನ್ ನಿನ್ನ ಯಾಕೆ ನೋಡಬೇಕು? ಏ ಅಕ್ಕ, ಎಲ್ಲ ಹೆಣ್ಮಕ್ಳ ಜೀವನ ಚೆನ್ನಾಗಿದ್ರೆ ಕಣಕ್ಕ. ಈಗಳಪ್ಪ, ಈ ಹೆಣ್ಮಕ್ಳು ತಗಾರ್ದ ಅಯ್ಯ ಎಂಬಕ್ಕಾಗಲ್ಲ, ನೀನು ಏನೇ ಅನ್ನೋ ಅಕ್ಕ, ನಾನಂತೂ ಹೆಣ್ಮಕ್ಳು ತಗ ಬೋಲಯ್ಯ ಅಂದು ಅದು ಯಾರು ಇಬ್ಬರು ಹೆಂಗ ಒಂಥರ ಬರ್ತಾರಕ್ಕ. ಈಗಳ ಕೈ ಸುಗುಣನಂತ ಹೆಣ್ಮಕ್ಳು ಸಿಕ್ಕಿಬಿಟ್ರೆ ಎಲ್ಲಾನ ಏನಿಲ್ಲ ಕಣಕ್ಕ.
ಸುಗುಣನಂತ ಹೆಣ್ಮಕ್ಳು ಯಾರಿಗೂ ಸಿಗಬಾರ್ದು. ಬೋಲ ಅನ್ನಿಸ್ತಾಳೆ ಅವಳು. ಬಿಡು ಋತು, ಏನು ಮಾಡೋಕ್ಕಾಗಲ್ಲ, ಅವಳು ಹಂಗೇನೆ ಸ್ವಲ್ಪ. ಹ್ಞೂ, ಅವಳನ್ನ ಯಾವಾಗಿಂದಲೂ ನೋಡಿದ್ಯಾ, ಅವಳು ಹೆಂಗೆ ಅಂತ ಗೊತ್ತು ನಿನಗೆ. ಏ ಅವಳು ನಾವು ಯಾವಾಗ ನೋಡ್ಕೊಂಡ್ವಿ ಅಂದರೆ, ನಾವು ನಮ್ಮ ಅಕ್ಕರ ಮನೆಗೆ ಒಂದು ಎರಡು ದಿನ ಬಂದ್ವಿ, ಯಾವಾಗಲೇ ನೋಡ್ಕೊಬಿಟ್ವಿ. ಬೋಲು ಒಳ್ಳೆಳಲ್ಲ ಹೇಳಮ್ಮ. ಚೈತ್ರನ ಹೆಂಗ ಒಂಥರ ತರ್ಬೋದು, ಅವಳು ಒಳ್ಳೆಳಲ್ಲ. ಈಗ ನಾನು ತಪ್ಪು ಮಾಡದೆ ಇರುತ್ತು, ನಾನೇನು ದೊಡ್ಡ ಸಾಚ ಅಂತ ಹೇಳ್ತಿಲ್ಲ. ನಾನು ತಪ್ಪು ಮಾಡಿ ನಾನು ಇವಾಗ ತಿತ್ಕೊಂಡು ನಾನು ಚೆನ್ನಾಗಿಲ್ವಾ, ಎಲ್ಲರ ಜೊತೆ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು. ಪದೇ ಪದೇ ನಾವು ಅದೇ ಅಂತಂದರೆ ಒಂಥರ ಬೆಲೆ ಇರೋದಿಲ್ಲ, ಸಮಾಜದಾಗ ಬೆಲೆ ಕೊಡೋದಿಲ್ಲ. ಹಾಂ, ಅಯ್ಯೋ ಇವಳ್ದೇನು ಬಿಡು, ಯಾವಾಗಲೂ ಇದ್ದಿದ್ದೇನೆ ಇವಳು ಇಂಥವಳು ಅಂತ ಹೇಳಿ ಜನ ಹೆಂಗೆ ಬೇಕಾದರೂ ಮಾತಾಡ್ತಾರೆ. ಹ್ಞೂ, ತಪ್ಪು ಮಾಡಬೇಕಾದ್ರೆ ಹಿಂಗಲ್ಲ. ಇವಾಗ ಅಯ್ಯೋ ನಮ್ದು ಇವಾಗ ಇಷ್ಟು ಸಮಸ್ಯೆ ಆಗ್ಬಿಟ್ಟಿದೆ ಗೊತ್ತಾ. ಇವಾಗ ರಾತ್ರಿ ಟೈಮಲ್ಲೆಲ್ಲ ಒಂಥರ ನಮಗೆ ನಿದ್ದೆನೇ ಬರಲ್ಲ, ನನಗೂ ಬಂಟಿಯವ್ರಿಗೂ ಹಂಗಾಗ್ಬಿಟ್ಟಿದೆ ದೊಡಮ್ಮ. ಎಲ್ಲಾದರೂ ಶಾಸ್ತ್ರ ಕೇಳು. ದುಡ್ಡು ಸಿಕ್ಕಿತ್ತ ರೀತತ್ತೆ ನಿಮಗೆ? ಹ್ಞೂ, ಅವಾಗ ಸಿಕ್ಕಿತ್ತು, ನಮ್ದು ಹಳೆ ಮನೆ ಇತ್ತಲ್ಲ, ನಿಮ್ಮದೇ ಅದು ಹಳೆ ಮನೆ, ಆಗ ಅಲ್ಲೇ ಸಿಕ್ಕಿತ್ತು. ಹ್ಞೂ, ಇವಾಗ ಅದೊಂದು ಸ್ವಲ್ಪ ನಮಗೆ ರಾತ್ರಿ ಎಲ್ಲನ ಕಾಟ ಕೊಡ್ತೈತಿ. ಹ್ಞೂ, ಇವಾಗ ನನಗೆ ಅದೇ ಒಂದು ಸ್ವಲ್ಪ ಸಮಸ್ಯೆ ಆಗಿರೋದು. ಇವಾಗ ಏನಾದರೂ ಮಾಡಿ ಈ ಮನೆ ಆದರೂ ಬಿಡಬೇಕು ಅಂತ ಹೇಳ್ತವ್ರೆ. ನೋಡ್ಬೇಕು, ಈ ಮನೆಗೆ ಏನು ಸಿಕ್ಕಿಲ್ಲ ಆದ್ರೂ ಇವಾಗ ಈ ಮನೆ ಬಿಡ್ರಿ ಅಂತ ಹೇಳ್ತವ್ರೆ, ವಾಸ ಇರೋ ಮನೆ ಬಿಡ್ರಿ ಅಂತ ಹೇಳ್ತವ್ರೆ. ಅದು ರಾತ್ರಿ ಎಲ್ಲ ಬಂದು ನಮಗೆ ಕಾಟ ಕೊಡ್ತೈತಿ. ಹ್ಞೂ, ಅದಕ್ಕೆ ನಮ್ಗೆ ಅದೊಂದು ಸಮಸ್ಯೆ ಆಗ್ಬಿಟ್ಟೈತಿ, ಅದು ಬಲಿ ಕೇಳ್ತೈತಿ. ಹ್ಞೂ, ಮತ್ತು ಅವು ಬೋಲು ಸವಾಸ ಅಲ್ಲ, ದುಡ್ಡು ಸಿಗೋದು ಬೇಡ, ಸವಾಸನೂ ಬೇಡ. ಹ್ಞೂ, ಸಿಕ್ಕಿರ್ದಾಗ ಸಿಕ್ಕಿದಾಗ ಒಂದೆರಡು ದಿನ ಚೆನ್ನಾಗಿರ್ತೀವಿ, ಆಮೇಲೆ ಬರೀ ಇಂಥವು ನೋವುಗಳು ಅನುಭವಿಸ್ಬೇಕಾಗುತ್ತೆ. ಹ್ಞೂ, ಇವಾಗ ನೋಡು, ಒಟ್ಟು ನಿಮಗೆ ರಾತ್ರಿ ಎಲ್ಲ ನಿದ್ದೆ ಬರೋಲ್ಲ ಅಂತೀಯ. ಹ್ಞೂ ದೊಡಮ್ಮ, ಇವಾಗ ರಾತ್ರಿ ಎಲ್ಲ ನಿದ್ದೆ ಬರೋದಿಲ್ಲ. ಹ್ಞೂ, ಬಂದು ಯಾರನ್ನ ಮಾತಾಡಿಸ್ದಂಗೆ ಆಗುತ್ತೆ, ಜಲ್ ಜಲ್ ಜಳ್ ಅಂದಂಗೆ ಆಗುತ್ತೆ, ನನಗೆ ಹೆಂಗೆ ಹೆಂಗೋ ಆಗುತ್ತೆ. ಇಲ್ಲಾಂದ್ರೆ ಇದ್ಕಿದ್ದಂಗೆ ಅರಿಸ್ಕೊಂತಾಳೆ ಅಕ್ಕ. ಹ್ಞೂ, ಅದೇನಾಗೈತೆ ಎಂಬುದು ಗೊತ್ತಿಲ್ಲ, ಇದ್ಕಿದ್ದಂಗೆನೆ ಅಮ್ಮ ಅಂತ ಅರಿಸ್ಕೊಂತಾಳೆ. ಹ್ಞೂ, ಹಿಂಗಾಗೈತಿ. ನಾವು ಹುಡುಗ ಬೇರೆ ಚೆನ್ನಾಗೈತಿ, ಹುಡುಗನ ಮಕ್ಕ ನೋಡ್ಕೊಂಡು ಚೆನ್ನಾಗಿ ಸಾಕ್ಯವ ನಮ್ತ. ಅವ್ರವ್ರ ಮಾಮರಿನೇನು ಅಲ್ಲಿ ತಗೋಗಿ ಅಲ್ಲಿ ಸೆಟ್ಲಾದಾರು, ಅವ್ರು ಬರೋದೇ ಇಲ್ಲ, ಅಲ್ಲೇ ಇದ್ದಾರೆ ಅವ್ರು. ಚೆನ್ನಾಗಿ ರೂಢಿ ಆಗೈತಿ ಇವಾಗ, ಅಲ್ಲೇ ಇದ್ದಾರೆ ಇವಾಗ. ಹ್ಞೂ, ಅವ್ರೇನು ತಲೆ ಕೆಡಿಸ್ಕೊಂಬಲ್ಲ. ಹ್ಞೂ, ಮತ್ತು ಅದು ದುಡ್ಡು ಸಿಗೋದು ಸಾಕು, ಅದರಿಂದ ನಾವು ಅನ್ಭವಿಸೋದು ಸಾಕು. ಹ್ಞೂ, ಸಿಕ್ತರ್ಗೆ ಬೋಲ್ ನೋವು ಅಯ್ಯಪ್ಪ, ಅದು ಒಂದು ಕಾಲಕ್ಕೆ ಇರುತ್ತಂತೆ, ಒಂದು ಕಾಲಕ್ಕೆ ಹೋಗುತ್ತಂತೆ ಅಂದರೆ ಬೋಲ್ ಕಷ್ಟ ಕಾಣ್ತಾಯಿ. ಹೆಂಗ ಸಿಗತ್ತೆ ಕೇಳು ನೀನು, ಇಟ್ಟೊಂದು ಮುಂದುವರ್ದಿದ್ದು ಈ ಪಟಿ ಬುದ್ಧಿ ಬಂದಿದ್ದು ನಿನಗೂ ಅಂದರೆ ಅದರಿಂದಲೇ ನನಗೆ ನನ್ಗೆ ಒಳ್ಳೇದಾಗಿದ್ದು, ಆದರೆ ಇವಾಗ ಅದರಿಂದಲೇ ನನಗೆ ಕೆಟ್ಟದ್ದಾದಂಗೆ ಆಗ್ತೈತಿ, ಏನು ಮಾಡೋದು. ಹ್ಞೂ, ಇವಾಗ ಅದರಿಂದಲೇ ನಮ್ಗೆ ನಿದ್ದೆನೇ ಬರ್ತಿಲ್ಲ, ಹಂಗಾಗೈತಿ. ಹ್ಞೂ, ಒಂಥರ ನಿದ್ದೆನೇ ಇಲ್ಲ ಕಂಡೋಡಮ್ಮ, ಹಂಗಾಗ್ಬಿಟ್ಟೈತೆ, ನಿದ್ದೆ ಬರಲ್ಲ ರಾತ್ರಿ ಟೈಮು. ಅಯ್ಯೋ ಹಂಗಾಗ್ತೈತಿ, ಏನು ಮಾಡೋದು. ಅದರೆಲ್ಲ ವೀಕ್ಷಕರೇ, ನಮ್ಮ ರೀತಾರ ಮನೆಗೆ ಬಂದಿದ್ವಿ. ಅವಳಿಗೂ ಇವಾಗ ಪಾಪ ಒಂಥರ ನಾವು ದುಡ್ಡು ಸಿಕ್ಕಿತ್ತಲ್ಲ ಅವಾಗ, ಅದು ಒಂಥರ ರಾತ್ರಿ ಎಲ್ಲ ನಿದ್ದೆ ಮಾಡಕ್ಕೆ ಬಿಡಲ್ವಂತೆ, ರಾತ್ರಿ ಎಲ್ಲ ಓಡಾಡ್ದಂಗೆ ಆಗುತ್ತಂತೆ, ಬ್ರುಸ್ದಂಗೆ ಆಗುತ್ತಂತೆ, ಬಂದು ಹಿಂಗೇನೇನೋ ಆಗ್ತೈತಂತೆ, ನಿದ್ದೆನೇ ಬರಲ್ವಂತೆ ಯಾಕನ ಅವಳಿಗೆ ರಾತ್ರಿ ಎಲ್ಲನ. ಹ್ಞೂ, ಒಂಥರ ನಾ ದುಡ್ಡು ಸಿಗೋದು ಸಾಕು, ಅದ್ರ ಕಷ್ಟ ಅನುಭವಿಸೋದು ಸಾಕು ಅಂಬಂಗಾಗುತ್ತೆ. ದುಡ್ಡು ಸಿಕ್ಕರೆ ಯಪ್ಪ ಭಾಳ ನೋವು ಅನುಭವಿಸ್ಬೇಕು, ಸವಾಸಲ್ಲ. ಹ್ಞೂ, ಯಪ್ಪ ದುಡ್ಡು ಸಿಗೋದು ಸಾಕು. ನಾವು ಹಿಂಗೆ ಬಂದ್ವಿ ಸುಮ್ಮನೆ ಯಾತ್ಕನ ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡ್ತಾ ಇರ್ರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.